ಭಾರತೀಯ ಸಂಸ್ಕೃತಿಯಲ್ಲಿ ಸಂಗೀತವಿಲ್ಲದ ಜೀವನವಿಲ್ಲ, ಸಂಗೀತವಿರದಿದ್ರೆ ನೀರಸ ಜೀವನವಾಗುತ್ತದೆ ಎಂದು ಕಣೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ತಿಳಿಸಿದರು.
ತೊಟ್ಟಲ್ದಾಗ ಅಂಗೈ ಗಾಯಲ ಸುರು ಕರ್ತಾವ ಪಾಳ್ನ್ಯಾಗ, ಬರೋಬರ್. ಜೋಗಳ ಆಡ್ತಾರೆ ಮಕ್ಕಳನ್ನ ಮನಗಿಸ್ಬೇಕಾದ್ರೆ, ಅದು ಸಂಗೀತದೊಂದಿಗೆ. ಯಾವುದೇ ಕಾರ್ಯಕ್ರಮಗಳು ತಗೋರಿ, ನಮ್ಮ ಸಂಗೀತದಿಂದನ ಆರಂಭ ಅಕ್ಕಾವ, ಹಾಡಿನಿಂದನ ಆರಂಭ ಅಕ್ಕಾವ. ಅದು ಕರ್ನಾಟಕ ಸಂಗೀತ ಇರ್ಬೋದು, ಹಿಂದೂಸ್ತಾನಿ ಸಂಗೀತ ಇರ್ಬೋದು, ಜಾನಪದ ಸಂಗೀತ ಇರ್ಬೋದು, ಆದ್ರೆ ಸಂಗೀತ ಇರ್ತೈತಿ. ಸಂಗೀತ ಇಲ್ಲದೆ ಜೀವನ ಇಲ್ಲ.
ಪಟ್ಟಣದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸವಾಯಿ ಗಂಧರ್ವರ ಸ್ಮಾರಕ ವಿಶ್ವಸ್ತ ಸಂಸ್ಥೆಯಿಂದ ದಿವಂಗತ ಗುರುವರ್ಯ ಸವಾಯಿ ಗಂಧರ್ವರ ಎಪ್ಪತ್ಮೂರನೇ ಪುಣ್ಯತಿಥಿಯ ಅಂಗವಾಗಿ ಹಮ್ಮಿಕೊಂಡಿದ್ದ ಸಂಗೀತ ಮಹೋತ್ಸವವನ್ನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪೂಜ್ಯರು, ಈ ವೇದಿಕೆಯಲ್ಲಿ ಹಾಡುವ ಸಂಗೀತಗಾರರು ದೊಡ್ಡ ಸಾಧಕರಾಗುತ್ತಾರೆ ಎಂದರಲ್ಲದೆ ನರಸಿಂಹ ನೇತಾರೆ ಅವರು ಕೇದಾರಿ ರಾಗದ ಮೂಲಕ ಕೃಷ್ಣನ ಕೊರಳಲ್ಲಿರುವ ಮಾಲೆಯು ಕಳಚುತ್ತಿತ್ತು, ಅದರಂತೆ ಕನಕದಾಸರ ರಾಗಕ್ಕೆ ಕೃಷ್ಣನು ದಿಕ್ಕು ಬದಲಿಸಿ ದರ್ಶನ ನೀಡಿದ್ದಾರೆ. ಇಂತಹ ಶಕ್ತಿ ಸಂಗೀತಕ್ಕೆ ಇದೆ ಎಂದು ಹಬ್ಬ ಹರಿದಿನಗಳಲ್ಲಿ ಡಿಜೆಯ ಅಬ್ಬರ ನಮ್ಮ ಸಂಸ್ಕೃತಿ ಅಲ್ಲ, ಭಜನೆ ಸಂಗೀತದ ಮೂಲಕ ಹಬ್ಬ ಹರಿದಿನಗಳು ಆಚರಿಸುವಂತಾಗಲಿ ಎಂದು ಕರೆ ನೀಡಿದರು.
ಅಪಾರ ಮಹಿಮೆ ನಮ್ಮ ಸಂಗೀತದ. ಎಲ್ಲ ಕ್ಷೇತ್ರದೊಳಗೂ ಹಾಸು ಹೋಗ್ತದೆ. ಸಭೆ ಸಮಾರಂಭಗಳಲ್ಲಿ ಆರಂಭಕ್ಕೂ ಬೇಕು, ಅಂತ್ಯಕ್ಕೂ ಬೇಕು. ನಮ್ಮ ಜೀವನದೊಳಗೂ ಸಹಿತ ಅಷ್ಟೆ. ನಮ್ಮ ಎಲ್ಲ ವೇದ ಮಂತ್ರಗಳು, ನಮ್ಮದೊಂದು ಸಾಮವೇದ ಅನ್ನೋ ವೇದ ಸಂಗೀತವನ್ನೇ ಆಧಾರವಾಗಿಟ್ಕೊಂಡು ಹುಟ್ಟಿದೆ. ಅಷ್ಟೇ ಅಲ್ಲ, ಆ ಸಾಮವೇದದ ಒಂದು ಉಪವೇದ ಗಂಧರ್ವ ವೇದ ಅಂತ. ಸಾಮವೇದದ ಉಪವೇದ ಅದು ಗಂಧರ್ವ ವೇದ ಅಂತ. ಆ ಗಂಧರ್ವ ವೇದದಲ್ಲಿ ಗಾಯನ, ವಾದನ, ನೃತ್ಯ, ನಾಟ್ಯ ಈ ನಾಲ್ಕು ವಿಷಯಗಳ ಪ್ರತಿಪಾದನೆಯನ್ನು ಮಾಡಿದ್ದಾರೆ. ನಮ್ಮಲ್ಲಿ ನಾಟಕ ಆಡಿದರೂ ಸಂಗೀತ ಬೇಕು, ಕೀರ್ತನ ಮಾಡಿದರೂ ಸಂಗೀತ ಬೇಕು, ಕಥಾ ರಾಮಕಥಾ ಮಾಡಿದರೂ ಸಂಗೀತ ಬೇಕು. ಸಂಗೀತ ತೆಗೆದು ಹಾಕಿದ್ರೆ ಏನೂ ಇಲ್ಲ, ಅದ್ರೊಳಗೆ ನೀರಸ.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶಿರಹಟ್ಟಿಯ ಫಕೀರ ಸಿದ್ದರಾಮ ದೇವರು ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಬಳಿಕ ಶಾಸಕ ಎಂಆರ್ ಪಾಟೀಲ ಮಾತನಾಡಿ, ಕುಂದಗೋಳದ ಕೀರ್ತಿಗೆ ಈ ಸಂಗೀತೋತ್ಸವ ಕಾರಣವಾಗಿದ್ದು, ಸಂಗೀತವು ನಮ್ಮ ಜೀವನ ಶಾಂತ ಸ್ಥಿತಿಗೊಳಿಸಲು ಸಂಗೀತ ಅವಶ್ಯವಾಗಿದ್ದು, ಈ ಸಂಗೀತೋತ್ಸವ ಕಾರ್ಯಕ್ರಮದ ಜೊತೆಗೆ ಸದಾ ನಾವು ಸಹಕಾರ ನೀಡುತ್ತೇವೆ ಎಂದು ಹೇಳಿದರು. ವಿಶ್ವಸ್ತ ಸಂಸ್ಥೆಯ ಅಧ್ಯಕ್ಷ ಅರವಿಂದ ಕಟಗಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಸಂಸ್ಥೆ ಪ್ರಾರಂಭವಾಗಿ ಇಂದಿನವರೆಗೆ ಸಂಗೀತೋತ್ಸವ ಕಾರ್ಯಕ್ರಮ ಇದೀಗ ದೇಶದಲ್ಲಿ ಅಹೋರಾತ್ರಿ ಸಂಗೀತ ನಡೆಯುವ ಏಕೈಕ ಕಾರ್ಯಕ್ರಮವಾಗಿದೆ ಎಂದು ಹೇಳಿದರು. ಹಿಂದೂಸ್ತಾನಿ ಸಂಗೀತಗಾರರಾದ ಅಶ್ವಿನಿ ಬೀಡೆ ದೇಶಪಾಂಡೆ ಅವರಿಗೆ ದಿವಂಗತ ಸವಾಯಿ ಗಂಧರ್ವ ರಾಷ್ಟ್ರೀಯ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂಗೀತ ಕಾರ್ಯಕ್ರಮದಲ್ಲಿ ಕರ್ನಾಟಕ ಬ್ಯಾಂಕ್ ಪ್ರಾದೇಶಿಕ ಎಜಿಎಂ ಈರಣ್ಣ ನಾಗರಾಳ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮಸುಂದರ ದೇಸಾಯಿ, ಸವಾಯಿ ಗಂಧರ್ವ ವಂಶಸ್ಥರಾದ ಶೀಲಾ ಶ್ರೀಕಾಂತ ದೇಶಪಾಂಡೆ, ಟಿಎಸ್ ಗೌಡಪ್ಪನವರ, ಅರ್ಜುನ ನಾಡಗೀರ, ಮುತ್ತಣ್ಣ ತಡಸೂರ, ನಾಗರಾಜ ದೇಶಪಾಂಡೆ, ಅಶೋಕ ನಾಡಗೇರ, ಜಿತೇಂದ್ರ ಕುಲಕರ್ಣಿ, ಗಂಗಾಧರಯ್ಯ ನಾವಳ್ಳಿಮಠ, ವೀಣಾ ಹಾನಗಲ್, ಶಂಕರಗೌಡ ದೊಡ್ಡಮನಿ, ಸಿದ್ದು ಧಾರವಾಡ ಶೆಟ್ರು, ಅಭಿಷೇಕ ಪಾಟೀಲ, ಬಸವರಾಜ ಬ್ಯಾಹಟ್ಟಿ, ಶಿವರಾಜ ಕಟಗಿ, ಎಕೆ ಕುಲಕರ್ಣಿ, ವಾಸುದೇವ ಕಾರೇಕರ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. Ravi Kamadolli, nine live news, Kundgol.